ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ ವಿಜಯಪುರ ಮತ್ತು ಬಾಗಲಕೋಟೆ ಅವಳಿ ಜಿಲ್ಲೆ ರೈತರು ಹಾಳು ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ 26 ಗೇಟ್ಗಳ ಮುಖಾಂತರ ನಾರಾಯಣಪುರ ಜಲಾಶಯಕ್ಕೆ ಬೇಕಾಬಿಟ್ಟಿ ನೀರು ಹರಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಕೆಪಿಜೆಎನ್ಎಲ್ ಅಧಿಕಾರಿಗಳಿಗೆ, ರಾಜಕಾರಣಿಗಳ ಕೈಗೊಂಬೆಗಳಾಗಿರುವ ಕೆಪಿಜೆಎನ್ಎಲ್ ಅಧಿಕಾರಿಗಳಿಗೆ ಬೇಕೇ ಬೇಕು, ಅಯ್ಯಯ್ಯೋ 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 ಅಯ್ಯಯ್ಯೋ.
ಅವಳಿ ಜಿಲ್ಲೆ ಜನಪ್ರತಿನಿಧಿಗಳಿಗೆ.
ಧಿಕ್ಕಾರ, ಧಿಕ್ಕಾರ.
Vijayapur ಮತ್ತು ಬಾಗಲಕೋಟೆ ಅವಳಿ ಜಿಲ್ಲೆಯ ರೈತರಿಗೆ, ಜಾನುವಾರುಗಳಿಗೆ ಮತ್ತು ಜನತೆಗೆ ಕುಡಿಲಿಕ್ಕೆ ನೀರು ಕೊಡ್ರಿ. ಬೇಸಿಗೆ ಸಂದರ್ಭದಲ್ಲಿ ಹಿಂದೆ ತುಂಬಿರ್ತಕ್ಕಂಥ ಕೆರೆಗಳು ಬಹುತೇಕ ಖಾಲಿಯಾಗಿದಾವು, ನೀರು ಕೊಡ್ರಿ ತಿಳ್ಕೊಂಡು ಹೇಳಿ 1ನೇ ತಾರೀಕಿನ ಮುಂಚೆನೇ ನಾವು ಮನವಿ ಕೊಟ್ಟಿದ್ದೇವೆ. ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಪ್ರಾದೇಶಿಕ ಆಯುಕ್ತರು ಬೆಳಗಾವಿ ಕೊಟ್ರೆ ಇಲ್ಲಿವರೆಗೂ ಕೂಡ ಒಂದು ಹನಿ ನೀರು ಬಿಟ್ಟಿಲ್ಲ. ನಮಗೆ ತಾಪತ್ರ ಸಾಕಷ್ಟು ಆದ ನೀರಿಂದು. ನಮಗೆ ನೀರು ಕೊಡ್ರಪ್ಪ, ನಾವೆಲ್ಲ ಇವತ್ತು ಡ್ಯಾಮ್ ಕಟ್ಲಕ್ಕ ಲಕ್ಷಾಂತರ ಎಕರೆ ಜಮೀನ ಭೂಮಿ ಎಲ್ಲ ಮನೆ ಮಠ ಕಳ್ಕೊಂಡು ಬೀದಿ ಪಾಲಾಗಿ ತ್ಯಾಗ ಮಾಡುವಂಥ ಜಿಲ್ಲೆ ರೈತರಿಗೆ ನೀರು ಕೊಡದನೆ ಇವತ್ತೇನದ ಮಾನವೀಯತೆ ದೃಷ್ಟಿಯಿಂದ ತೆಲಂಗಾಣಕ್ಕೆ 10 TMCಗೆ ನೀರು ಕೊಟ್ಟರೆ ಹೆಚ್ಚಿಗೆ ಕೇವಲ 1.24 ಅಂತ ಹೇಳಿದ್ರಿ. ಆನ್ the record ಅನ್ನೋದು 1.24 ತೋರಿಸಿರಿ, ಆಫ್ the record 10 TMC ನೀರು ಮೇಲೆ ಕೊಟ್ಟು ನೀರು ಬಿಟ್ಟು ಸೂಟ್ ಕೇಸ್ ರೊಕ್ಕ ನೀವು ಲೂಟಿ ಮಾಡಿರಿ ತೆಲಂಗಾಣ ಸರ್ಕಾರದಿಂದ. ಇವತ್ತು ಮತ್ತೆ ಬೆಳಿಗ್ಗೆ 9:30ಕ್ಕೆ ಏನದ ಸೋಮವಾರದಿಂದ 26 ಗೇಟ್ ಓಪನ್ ಮಾಡಿ ನಾರಾಯಣಪುರ ಜಲಾಶಯಕ್ಕೆ ಏನದ ಅಲ್ಲಿ ನದಿ ಪಾತ್ರ ಮೂಲಕ ನೀರು ಕೊಟ್ಟಿರಿ. ನಿಮ್ಮ ನಾಚಿಕೆ ಮಾನ ಮರ್ಯಾದೆ ಅದ. ಅವಳಿ ಜಿಲ್ಲೆಯಲ್ಲಿ ಇವತ್ತು ಬದುಕಿನ ಪ್ರಶ್ನೆ ಅದ ರೈತರದು. ಇಷ್ಟು ನಮ್ಮ ನೀರು ಕೊಡೋದು ಇವತ್ತು ಅಲ್ಲಿ ನೀರು ಕೊಡ್ತೀರಪ್ಪ ಅಂತ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ 8 ಮಂದಿ ಜನಪ್ರತಿನಿಧಿಗಳಿರಿ, 8 ಮಂದಿ ಶಾಸಕರ ಪೈಕಿ ಅದ್ರಲ್ಲಿ ಇಬ್ಬರು ಮಂತ್ರಿ ನಿದ್ದೆ ಮಾಡಕತ್ತೀರಿ ನೀವು, ಏನು ಆಟ ಆಡಕತ್ತೀರಿ ರೈತರ ಜೊತೆಗೆ? ಇಷ್ಟೆಲ್ಲ ನಾವು ಶಂಕ ಹೊಡಿತೇವೆ ನೀರು ಕೊಡ್ರ ತಿಳ್ಕೊಂಡು, ಮತ್ತೆ ನಿಮಗೆ ಎದಕ್ಕೆ ಓಟ್ ಹಾಕಬೇಕು? ಒಂದು ನಾಲ್ಕರ ನಿಮಗೆ ನಮ್ಮ ಅವಳಿ ಜಿಲ್ಲೆ ರೈತರ ಬಗ್ಗೆ ನಿಮಗೆ ಖಬರ್ ಇಲ್ಲ ಅಂತಂದ್ರೆ ಬರೀ ಇನ್ನೊಮ್ಮೆ ತಾಕತ್ತಿದ್ರೆ ಹಳ್ಳಿ ಒಳಗೆ ನೋಡಿ ತೋರಿಸ್ತೇವೆ ನಿಮ್ಮನ್ನ, ಎದೆ ಮೇಲೆ ಹೆಂಗೆ ಹಿಡಿಸ್ಕೊಂಡು ಓಡಿಸ್ತೇವೆ ನಮ್ಮ ಮಾರ್ಕೊಂಡು ತಗೊಂಡು. ನಾಚಿಕೆ ಬೇಕು ಸ್ವಲ್ಪ. ಮತ್ತೆ 26 ಗೇಟ್ ಓಪನ್ ಮಾಡೋ ಅವಶ್ಯಕತೆ ಅನ್ನೋದು 2 TMCಗೆ 26 ಗೇಟ್ ಮಾಡುವಂಥ ಕಾರಣ ಏನು? ಅದು ಉತ್ತರ ಕೊಡಿ ಅಧಿಕಾರಿಗಳು. ಇದಕ್ಕೇನು ಸಂಬಂಧಪಟ್ಟದ ಜಲಸಂಪನ್ಮೂಲ ಸಚಿವರಾಗಿರ್ತಕ್ಕಂಥ DK Shivakumar ಅವರೇ, ಯಾವ ಮಗ್ಗಲೇ ಮಕ್ಕೊಂಡಿದ್ದೀರಿ ನೀವು? ಇವತ್ತು ನಮ್ಮ ಉತ್ತರ ಕರ್ನಾಟಕ ಪದೇ ಪದೇ ಅನ್ಯಾಯ ಮಾಡ್ತೀವಿ, ವಿಶೇಷ ವಿಜಯಪುರ ಜಿಲ್ಲೆ ರೈತರಿಗೆ ಇವತ್ತು ಅನ್ಯಾಯ ಮಾಡ್ತಾ ಇದ್ದೀರಿ ನೀವು. ಮತ್ತು ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ RB Timmapur ಅವರು, ನೀವೇ ನಿದ್ದೆ ಮಾಡಕತ್ತೀರಿ ನೀವು. ಇವತ್ತು ಯಾವ ಕಾರಣಕ್ಕೆ ನೀರು ಬಿಟ್ಟಿರ್ತಕ್ಕಂಥ ಉತ್ತರ ಕೊಡ್ರಿ. 26 ಗೇಟ್ ಯಾವ ಕಾರಣಕ್ಕೆ ಓಪನ್ ಮಾಡಿದ್ರಿ, ಯಾರು ಕೇಳಿ ಓಪನ್ ಮಾಡಿದ್ರಿ ನೀವು?
ಆಲಮಟ್ಟಿ ಡ್ಯಾಮ್ ಕಟ್ಟಿದ್ದೆ ನಮ್ಮ ಸಲದಿಂದ ಕಟ್ಟಿರೋ ಅಥವಾ ತೆಲಂಗಾಣ, ಆಂಧ್ರ ಪ್ರದೇಶ ಅಥವಾ ನಾರಾಯಣಪುರ ಜಲಾಶಯ ವ್ಯಾಪ್ತಿಯಲ್ಲಿ ನೀರು ಕೊಡಕ್ ಮಾಡಿದ್ರಿ? ನಮಗೆ ನೀರು ಕೊಡಲಿ ಅಂತ ಡ್ಯಾಮ್ ಕಟ್ಟಿದ ಉದ್ದೇಶ ಏನು? ಇವತ್ತು ಲಕ್ಷಾಂತರ ಎಕರೆ ಜಮೀನ ಮನೆ ಮಠ ಕಳ್ಕೊಂಡು ಕಿಸಿಂದ ಇವತ್ತು ನಾವು ಕೇಳಿದ ನೀರು ಕೊಡಾಕತ್ತಿಲ್ಲ. ಬಾರಿ ಕಾಲ 15-20 ದಿವಸ ಹೊಯ್ಕೊಳತ್ತಿದ್ದ, ನೀರು ಕೊಡ್ರಪ್ಪ, ಕೆರೆಗೆ ನೀರು ತುಂಬ್ರಿ ಅಂತೇಳಿ. ಬೇಸಿಗೆ ಸಂದರ್ಭ, ಬಿಸಿಲಿನ ಪ್ರಕೃತಿ ಹೆಚ್ಚದ, ಜಾನುವಾರುಗಳನ್ನ ಕಡ ಕರ್ ಹೊಡ್ಕೊಂಡು 4-4, 5-5 ಕಿಲೋಮೀಟರ್ ಹೋದ್ರು ಕೂಡ ನೀರಿಲ್ಲ. ನೀರು ಕೊಡತ್ ನಾವು ನಿರಂತರ ನಾವು ಶಂಕ ಹೊಡ್ಯಾಕತ್ತೇವು, ನೀರು ಕೊಡಂಗಿಲ್ಲ. 26 ಗೇಟ್ ಓಪನ್ ಮಾಡಿರಿ 4 ಎಕರೆ, ಕೂಡಲೇ ಸ್ಥಗಿತಗೊಳಿಸ್ರಿ. ಇಲ್ಲದೇ ಇದ್ರೆ ನಾವು ಕೂಡಲೇ ಆಲಮಟ್ಟಿ ಡ್ಯಾಮಿಗೆ ನುಗ್ಗಿ ಅಲ್ಲಿ ಆಲಮಟ್ಟಿ ನೀರಲ್ಲೇ ಇಳಿಸಿ ನಾವು ಪ್ರತಿಭಟನೆ ಮಾಡೋಕ್ಕಾಗ್ತದೆ. ಕೂಡಲೇ ತಕ್ಷಣ ಇವತ್ತು ನೀರನ್ನು ನಿಲ್ಲಿಸುವಂತ ಕೆಲಸ ಮಾಡಬೇಕು. ಇಲ್ಲದೇ ಇದ್ರೆ ಸಚಿವರು ಹಿಡ್ಕೊಂತಂದು ಅವ್ರನ್ನ ಇಲ್ಲಿ ಕಟ್ಟಿ ಕೂಡಿಸುವಂಥದ್ದು ನಾವು ಮಾಡ್ಬೇಕಾಗ್ತದೆ ತಿಳ್ಕೊಂಡು ಎಚ್ಚರಿಕೆಯನ್ನು ಕೊಡ್ತೇವೆ. ಅರವಿಂದ್ ಕುಲಕರ್ಣಿ, ಅಖಂಡ ಕರ್ನಾಟಕ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ. ಆಲಮಟ್ಟಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯದಿಂದ ನಾರಾಯಣಪುರ ಜಲಾಶಯಕ್ಕೆ 26 ಗೇಟ್ಗಳನ್ನು ಓಪನ್ ಮಾಡುವ ಮೂಲಕ 2 TMC ನೀರನ್ನು ನಾರಾಯಣಪುರ ಜಲಾಶಯಕ್ಕೆ ಇಂದು ಅಂದರೆ ಸೋಮವಾರದಿಂದ ಹರಿಸಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ನಾರಾಯಣಪುರ ಜಲಾಶಯದ ವ್ಯಾಪ್ತಿಗೆ ರೈತರಿಗೆ ಕುಡಿಲಿಕ್ಕೆ ನೀರು ಅಂತಂದ್ರೆ ಕೇವಲ 2 TMC ನೀರಿಗೆ 26 ಗೇಟ್ ಓಪನ್ ಮಾಡೋದು ಏನು ಅವಶ್ಯಕತೆ ಅದ? ಇದ್ರ ಹಿನ್ನೆಲೆ ಏನು ಹುನ್ನಾರದ ಅಂತಕ್ಕಂಥದ್ದು ಇವತ್ತು ಸರ್ಕಾರ ಆಗಲಿ, ಇವತ್ತು ನೀರಾವರಿ ಸಚಿವರಾಗಲಿ ಮತ್ತು ನೀರಾವರಿ ಸಲಹಾ ಸಮಿತಿ ಅಧ್ಯಕ್ಷರು ಇದಕ್ಕೆ ಉತ್ತರ ಕೊಡಬೇಕು. ನೀವು ಪದೇ ಪದೇ ಅವಳಿ ಜಿಲ್ಲೆ ರೈತರಿಗೆ ನೀವು ಅನ್ಯಾಯ ಮಾಡಕತ್ತೀರಿ, ವಂಚನೆ ಮಾಡಕತ್ತೀರಿ. ತೆಲಂಗಾಣಕ್ಕೆ 1.25 TMC ನೀರು ಕೊಟ್ಟು ಅಂತ ಹೇಳಿದ್ರಿ, 10 TMC ಮೇಲ್ಪಟ್ಟು ನೀರು ಕೊಟ್ಟಿಸಿಂದ ಎಲ್ಲ ನೀರು ಖಾಲಿ ಮಾಡಿರಿ. ಈಗ ಬೆಳಿಗ್ಗೆನೆ 9:30ಕ್ಕೆ 2 TMC ನೀರು ಕುಡಿಲಕ್ಕೆ ಕೊಡ್ತೀವಿ ಅಂತ ಹೇಳ್ತೀರಿ. 2 TMC ನೀರು 26 ಗೇಟ್ ಓಪನ್ ಮಾಡಕ್ಕೆ ಹೆಂಗೆ ಸಾಧ್ಯ ಅದ? ಹೆಂಗೆ ಮಾಡಿದ್ರಿ ಅದನ್ನ? 26 ಗೇಟ್ ಓಪನ್ ಮಾಡೋದ ಅವಶ್ಯಕತೆ ಏನಿತ್ತದು? ಕೇವಲ ಒಂದು 2 ಗೇಟ್ ಓಪನ್ ಮಾಡಿದ್ರೆ ಅವಾಗ ಮುಗಿದು ಹೋಗ್ತಿತ್ತು. 26 ಗೇಟ್ ಮಾಡೋದೊಂದು ಉದ್ದೇಶ ಏನಂತಂದ್ರೆ, ಇದು ಅಲ್ಲಿನೂ ಕೂಡ ಒಂದು 5-6 TMC ನೀರಕ್ಕೆ ಹೆಚ್ಚು ಕೊಡ್ಬೇಕಂತಕ್ಕಂಥದ್ದು ನಿಮಗೆ ಒಳಗೆ ಹುನ್ನಾರದ. ಒಟ್ಟಾರೆ ವಿಜಯಪುರ ಮತ್ತು ಬಾಗಲಕೋಟೆ ಅವಳಿ ಜಿಲ್ಲೆ ರೈತರನ್ನ ಹಾಳು ಮಾಡಿ ಇವತ್ತು ಬೀದಿ ಪಾಲು ಮಾಡುವಂಥದ್ದು ನೀವು ಹಲಕಟ್ಟಿಗಿರಿ ಮಾಡಕತ್ತೀರಿ. ಇದ್ರ ದುಡ್ಡು ತಿಂದಿರಿ ನೀವು. ಇವತ್ತು ಅವಳಿ ಜಿಲ್ಲೆ ರೈತರ ಬೇಡಾಗಿದೆ ನಿಮಗೆ. ಇದು ಒಳಗೆ ಉದ್ದೇಶ ಅಂದ್ರೆ ಹುನ್ನಾರ ಉದ್ದೇಶಪೂರ್ವಕವಾಗಿ ನಮ್ಮ ಅವಳಿ ಜಿಲ್ಲೆ ರೈತರು ಹಾಳು ಮಾಡಕತ್ತಕ್ಕಂಥದ್ದು ನೀವು ಇದು ನೀವು ಶತಸಿದ್ಧ ನೀವು ಮನಸ್ಸನ್ನ ಮಾಡ್ಕೊಂಡು ಕೂತಿದ್ದೀರಿ. ಇವತ್ತು ನಮ್ಮ ನೀರು ಕೊಡುವಂಥದ್ದು ಹಂತಗಳ ನೆಪ ಹೇಳ್ತೀರಿ. ಈಗ ಹಳ್ಳಿಗಳಲ್ಲಿ ಜಾನುವಾರುಗಳು ಕುಡಿಯಕ್ಕೆ ನೀರಿಲ್ಲ, ಜನತೆ ಕುಡಿಯಕ್ಕೆ ನೀರಿಲ್ಲ, ಜಾನುವಾರುಗಳನ್ನ ಹೊಡ್ಕೊಂಡು ಬೇರೆ ಕಡೆ ಒಂದು ಹೋಗಿ ನೀರು ಕುಡಿಸುವಂಥದ್ದು ಇವತ್ತು ಪರಿಸ್ಥಿತಿ ನಿರ್ಮಾಣ ಆಗ್ಯದ 4-5 ಕಿಲೋಮೀಟರ್ವರೆಗೆ. ಆ ನಮ್ಮ ನೀರು ಕೊಡೋದು ತಿಳ್ಕೊಂಡು ನಾವು ಕಳೆದ ಒಂದು 15 ದಿವಸ ನಾವು ಹೊಯ್ಕೊಳತ್ತೀವಿ ಸರ್ಕಾರ ಮುಂದೆ. ನಮ್ಮ ನೀರು ಕೊಡದೆ ಇವತ್ತ ನಾರಾಯಣಪುರ ಜಲಾಶಯಕ್ಕೆ ನದಿ ಪಾತ್ರದ ಮೂಲಕ 26 ಗೇಟ್ಗಳನ್ನು ಓಪನ್ ಮಾಡಿದ್ವಿ. ಇದ್ರ ಒಳಗೆ ನಿಮ್ದು ಏನು ಹಲ್ಕಟ್ಟಿರೋದು ನಮಗೆ ಇವತ್ತು ಸಾಬೀತುಪಡಿಸಬೇಕು. ಕೂಡಲೇ 26 ಗೇಟ್ಗಳನ್ನು ಬಂದ್ ಮಾಡಬೇಕು. ಇಲ್ಲೇ ಇದ್ರೆ ನಾವು ಹೊಳೆಯಲ್ಲಿ ಇವತ್ತು ದಿವಸ ಅಲ್ಲೇ ಕೂತ್ಕೊಂಡು ಉಪವಾಸ ಸತ್ಯಾಗ್ರಹವನ್ನು ನಾವು ಪ್ರಾರಂಭ ಮಾಡಬೇಕಾಗಿ ತಿಳ್ಕೊಂಡು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಅರವಿಂದ್ ಕುಲಕರ್ಣಿ, ಅಖಂಡ ಕರ್ನಾಟಕ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ.
ಇವತ್ತು ಏನು ಲಾಲ್ ಬಹದ್ದೂರ್ ಶಾಸ್ತ್ರಿ ಅಣೆಕಟ್ಟಿನಿಂದ ನಾರಾಯಣಪುರ ಅಣೆಕಟ್ಟಿಗೆ ನೀರು ಹರಿಸುವಂಥ 26 ಗೇಟ್ಗಳ ಮುಖಾಂತರ ದಿನಾಂಕ 7/4/2025ರಿಂದ ಮುಂಜಾನೆ 9 ಗಂಟೆಯಿಂದ ನಾರಾಯಣಪುರ ಡ್ಯಾಮ್ಗೆ ನೀರು ಹರಿಸ್ಲಾಕತ್ತೆ ಅನ್ನೋದು ಇನ್ನೂ ಈಗ ನಮ್ಮ ನ್ಯೂಸ್ ಬಂದದ. ನಾವು ಕುಡಿ ನೀರಿನ ಸಲುವಾಗಿ ಈ ಮುಂದೆ ಈ 15 ದಿವಸದಿಂದನೂ ನೀರು ಮನವಿ ಕೊಟ್ಟಿವಿ. ಅವಾಗ ಒಂದು ವಾರ ಬಿಟ್ಟು ನೀರು ಕೊಡ್ತೀವಿ ಅಂತ ಹೇಳ್ತಂದಿದ್ರು, ಇನ್ನೂ ಕೊಟ್ಟಿಲ್ಲ. ಇವತ್ತೂ ಬಂದು ಕೂಡ ನಾವು ಈ ಕುಡಿ ದನಕರ ನೀರು, ದನಕರ ಮತ್ತು ಜನ ಜಾನುವಾರುಗಳಿಗೆ ನೀರು ಕೊಡ್ರಿ, ನಮ್ಮಲ್ಲೆಲ್ಲ ನೀರಿನ ಅಂತರ್ಜಲ ಮಟ್ಟ ಕುಸ್ತು ಹೋಗ್ಯದ, ಎಲ್ಲ ಬೋರ್ಗಳ ನಿಂತು ಹೋಗ್ಯಾವು, ನಮಗೆ ನೀರು ಕೊಡ್ರಿ ಅಂತಂತಾರೆ. ಇವತ್ತಿನ ತನಕನೂ ಈ ಸರ್ಕಾರ ಮಟ್ಟದಲ್ಲಿ ಎಚ್ಚೆತ್ತುಕೊಂಡಿಲ್ಲ ಮತ್ತು ಈ ಅಧಿಕಾರಿಗಳು ಅದಕ್ಕೆ ಕೋನ ಎಂದಿಲ್ಲ. ಅದರ ಪರವಾಗಿ ಇವತ್ತು ನಾವು ಎಚ್ಚರಿಕೆ ಮಾಡ್ಲಿಕ್ಕೆ ಹೇಳಕ್ ಬಂದ್ರೆ 26 ಗೇಟ್ನಿಂದ ನಾರಾಯಣಪುರ ಗೇಟಿಗೆ ನೀರು ಕೊಟ್ಟಾರ. ಇದು ರೈತರಿಗೆ ಮಾಡಿದ ದುರಂತ. ನಿಮಗೆ ಈ ಶಾಪ್ ತಟ್ಲಾರೆ ಹೋಗುವುದಿಲ್ಲ. ಅಧಿಕಾರಿಗಳಲ್ಲಿ ಇವತ್ತು ಆಳುವಂಥ ಸರ್ಕಾರ ಅಲ್ಲಿ ನಮ್ಮ ಜನಪ್ರತಿನಿಧಿಗಳಿಗೆ ಸ್ವಲ್ಪ ಆದರೂ ನಿಮ್ಗೆ ಮನುಷ್ಯತ್ವ ಐತಾ? ನಿಮ್ಮ ಈ ಜನರ ಮೇಲೆ ಕರುಣೆ ಐತೆ? ನಿಮ್ಮ ಈ ಜನರ ಮೇಲೆ ನೀವು ಈ ಜನರ ಮತತ್ವ ಅಂತ ಕೇಳಿದೀವಿ, ಇಲ್ಲಿ ನೀವು MLA ಅಧಿಕಾರ ಅನುಭವಿಸ್ತಾರಿಲ್ಲ, ನಿಮಗೆ ಇಷ್ಟು ಮಾನ ಮರ್ಯಾದೆ ಇಲ್ಲ ಅಂತಂತ ನಿಮ್ಗೆ ಬಿಟ್ಟು ಹೋದ್ರೆ ಪುಣ್ಯಾತ್ಮ ನಾವೆಲ್ಲ ಮಾಡ್ತೀವಿ. ನಾವು ಗೇಟಿನ ಮುಂದೆ ಜಿಗದಾದರೂ ನಾವು ಇವತ್ತು ನೀರು ತೋಳುವಂಥ ಪರಿಸ್ಥಿತಿ ನಮಗೆ ಉಂಟಾದ್ರೆ ನೀವು ಎದಕ್ಕೆ ಬೇಕಾಗ್ಯದ? ನಿಮ್ಮ ಜನಪ್ರತಿನಿಧಿಗಳು ಯಾರು ಬೇಕಾಗ್ಯದ? ಈ ಅದೇ ವರ್ಗರ ಯಾಕೆ ಬೇಕಾಗ್ಯದ? ಈ ಇಲಾಖೆಯರು ಯಾಕೆ ಬೇಕಾಗ್ಯದ? ನೀವು ಜನರಿಗೆ ವಿಷ ಕುಡಿಸೋ ಬದಲೇ, ನೀರು ಕುಡಿಸೋ ಬದಲೇ ವಿಷ ಕುಡಿಸಿಬಿಡ್ರಿ. ನಾವು ಕೇಳಕ್ಕೆ ಹತ್ತಿದ್ದು ನೀರ, ನಿಮಗೆ ಮತ್ತೊಂದು ಏನು ನಿಮ್ಮ ಅಂತಸ್ತು ಆಸ್ತಿ ನಿಮ್ಗೆ ಗಳಿಸಿದ್ದು ವ್ಯವಹಾರ ಕೇಳಕ್ಕೆ ಹತ್ತಿಲ್ಲ. ನಮ್ಗೆ ಕುಡ್ಲಾಕ ನೀರು ಕೊಡ್ರಿ, ಬೆಳಿಲಾಕ ತೋಟಕ್ಕೆ ನೀರು ಕೊಡ್ರಿ ಅಂತ ಕೇಳಕತ್ತೀವಿ. ಇಷ್ಟು ಮನುಷ್ಯತ್ವ ಇಲ್ಲ ಅಂತ ನೀವು ಬಿಟ್ಟು ಹೋಗೋದೇ ಒಂದು ಚಲೋ ಅಂತ ಹೇಳ್ಕೊಂಡು ನಾವು ಅಖಂಡ ಕರ್ನಾಟಕ ಒತ್ತಾಯ, ಅಖಂಡ ಕರ್ನಾಟಕ ಸರ್ಕಾರದಿಂದ, ಅಖಂಡ ಕರ್ನಾಟಕ ರೈತ ಸಂಘದಿಂದ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ ನಾವು.